ಎಲ್ಲರಿಗೂ ನಮಸ್ಕಾರ ವಿದ್ಯಾರ್ಥಿಗಳೇ. ಇವತ್ತು ನನ್ನ ತರಗತಿಯಲ್ಲಿ ನಾವು ನಾಲ್ಕು ಸಮಾಸಗಳ ಬಗ್ಗೆ ತಿಳ್ಕೊಂಡಿದ್ವಿ. ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಬಹುವ್ರೀಹಿ ಸಮಾಸ. ಇವತ್ತಿನ ತರಗತಿಯಲ್ಲಿ ಇನ್ನೂ ನಾಲ್ಕು ಸಮಾಸಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅಂಶಿ ಸಮಾಸ. ಏನೇ ಅಂಶಿ ಸಮಾಸ ಅಂದ್ರೆ, ಇದು ಅಂಶ ಮತ್ತೆ ಅಂಶಿಯಿಂದ ಕೂಡಿರುತ್ತೆ. ಏನ್ ಅಂಶ ಅಂದ್ರೆ, ಒಂದು ಇಡೀ ವಸ್ತುವನ್ನ, ನಾವೇನಂತ ಕರ್ಕೊಳ್ತೀವಿ? ಅಂಶ ಅಂತೇಳಿ ಕರ್ಕೊಳ್ತೀವಿ. ಅಲ್ಲಿ ಪೂರ್ವ ಪದವು ಅಂಶದಿಂದ ಕೂಡಿರುತ್ತೆ, ಉತ್ತರ ಪದವು ಅಂಶಿಯಾಗಿರುತ್ತೆ. ಪೂರ್ವ ಅಂಶಿ ಸಮಾಸವಾಗಿರುತ್ತೆ. ಇಲ್ಲಿ ಪೂರ್ವ ಪದದ ಅರ್ಥ ಪ್ರಧಾನವಾಗಿರುತ್ತೆ, ಅಂದ್ರೆ ಅಂಶ ಪದವು ಇಲ್ಲಿ ಪ್ರಧಾನವಾಗಿರುತ್ತೆ. ನಾವು ಇವಾಗ ಉದಾಹರಣೆ ಮೂಲಕ ನಾವು ತಿಳ್ಕೊಬೋದು. ಏನಪ್ಪಾ ಅಂಶಿ ಸಮಾಸ ಅಂದ್ರೆ, ಅಂಶ ಅಂದ್ರೆ ಪೂರ್ಣ ವಸ್ತುವಿನ ಒಂದು ಭಾಗ, ಆ ಭಾಗದೊಳಗಿನ ಒಂದು ಭಾಗ ಅಂಶಿ. ಇವಾಗ ನಾವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ, ನಡು ಮನೆ ಅಂದ್ರೆ ಇಡೀ ಹಾಲದು. ನಡು ಮನೆ ಅಂದ್ರೆ ಆ ಮನೆಯ ಇಡೀ ವಸ್ತು, ಇಡೀ ಮನೆಗೆ ಮನೆ ಅಂತ ಕರಿತೀವಿ. ನಡು ಮನೆ ಅಂದ್ರೆ ಆ ಮನೆಯಲ್ಲಿ ಇರ್ತಕ್ಕಂತಹ ಮಧ್ಯ ಭಾಗವನ್ನ ನಾವು ನಡು ಮನೆ ಅಂತೇಳಿ ಕರ್ಕೊಳ್ತೀವಿ. ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈಗ ನಮ್ಮ ದೇಹದ ಒಂದು ಭಾಗವನ್ನ ನಿಮಗೆ ತೋರಿಸಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ನೋಡಿ, ನಾವು ಇದು ಪೂರ್ತಿ ಕೈ ಅಂತ ಹೇಳ್ತೀವಿ ಅಲ್ವಾ? ನಾವೇನಾದ್ರು ಕೇಳಿದ್ರೆ ಇದನ್ನ ಕೈ ಅಂತ ಹೇಳ್ತೀವಿ. ಆದ್ರೆ ಈ ಕೈ ಪೂರ್ತಿ ಅಂಶ, ಅರ್ಥ ಆಗ್ತಿದ್ಯಾ? ಇದು ಪೂರ್ತಿ ಒಂದು ಅಂಶ. ಈ ಅಂಶದಲ್ಲಿ ಕೆಲವು ಭಾಗಗಳು ಬರ್ತವೆ, ಮೊಣಕೈ, ಮುಂಗೈ, ಅಂಗೈ ಅಂತೇಳಿ ಅಲ್ವಾ? ಇದು ಅಂಶ ಆಗುತ್ತೆ. ಅರ್ಥ ಆಗಿದೆ ಅನ್ಕೊಳ್ತೀನಿ. ಮೊಣಕೈ, ಅಂಗೈ, ಮುಂಗೈ. ಇವಾಗ ನಮ್ಮ ತಲೆನ ತಗೊಳ್ರಿ, ಪೂರ್ತಿ ಒಂದು ತಲೆ. ತಲೆ ಎಲ್ಲಿ ನೋವ್ತಿದೆ ಅಂದ್ರೆ ನಾವು ಹಿಂದಲೆ ನೋವ್ತಿದೆ, ಮುಂದಲೆ ನೋವ್ತಿದೆ ಅಂತೀವಿ. ಇದು ಅಂಶಿ. ನಿಮಗೆ ಎಕ್ಸಾಮಲ್ಲಿ ಹೀಗೆ ಕೊಡ್ತಾರೆ, ಹಿಂದಲೆ ಇದು ಯಾವ ಸಮಾಸ ಅಂತೇಳಿ. ನೀವು ಡೌಟ್ ಹೇಳ್ದಲೆ ಬರೀರಿ ಅಂಶಿ ಸಮಾಸ ಅಂತ. ನಡುರಾತ್ರಿ ಇನ್ನೊಂದಿದೆ, ನಡುರಾತ್ರಿ ಅಂದ್ರೆ ಇಡೀ ರಾತ್ರಿ, ರಾತ್ರಿ ಅನ್ನೋದು ಪೂರ್ತಿ ರಾತ್ರಿನೇ. ಅಲ್ಲಿ ನಡುರಾತ್ರಿ ಅಂದ್ರೆ ಮಧ್ಯರಾತ್ರಿಗೆ ನಾವೇನಂತ ಕರ್ಕೊಳ್ತೀವಿ? ನಡುರಾತ್ರಿ ಅಂತ ಕರ್ಕೊಳ್ತೀವಿ. ಇನ್ನ ನೋಡ್ರಿ, ತಲೆಯ ಪ್ಲಸ್ ಹಿಂದು ಅಂದ್ರೆ ಹಿಂದಲೆ, ಕಾಲಿನ ಪ್ಲಸ್ ಅಡಿ ಅಂಗಾಲು, ಮೂಗಿನ ಪ್ಲಸ್ ತುದಿ, ತುದಿ ಮೂಗು. ಅಂದ್ರೆ ನೋಡಿ, ನಾವು ಏನಾಗಿದೆ, ತುದಿ ಮೂಗಿನ ಮೇಲೆ ಕೋಪ ಇರುತ್ತಪ್ಪ ಅಂತ ಹೇಳ್ತೀವಿ. ಕಾಲಿನ ಪ್ಲಸ್ ಮುಂದು ಮುಂಗಾಲು. ಈಗ ಅರ್ಥ ಆಗಿದೆ ಅಂದ್ಕೊಂತೀನಿ. ಅಂಶಿ ಸಮಾಸ ಅಂದ್ರೆ ಒಂದು ಇಡೀ ಅಂಶ, ಆ ಅಂಶದಲ್ಲಿರುವ ಒಂದು ಭಾಗವನ್ನ ಹೇಳೋದಕ್ಕೆ ನಾವೇನಂತ ಕರ್ಕೊಳ್ತೀವಿ? ಅಂಶಿ ಸಮಾಸ ಅಂತೇಳಿ ಕರ್ಕೊಳ್ತೀವಿ. ಇವಾಗ ಬೆರಳು, ಬೆರಳಿನ ತುದಿ, ತುದಿ ಬೆರಳು. ಅರ್ಥ ಆಗಿದೆ. ಇಡೀ ಒಂದು ಬೆರಳು, ಬೆರಳಿನ ತುದಿ, ತುದಿ ಬೆರಳು. ಇಡೀ ಒಂದು ಮೂಗು, ಮೂಗಿನ ತುದಿ, ತುದಿ ಮೂಗು.
ಇಡೀ ಒಂದು ಮನೆ, ಮನೆಯ ಒಂದು ಭಾಗ ನಡುಮನೆ. ಈಗ ಅಂಶಿ ಸಮಾಸ ಅಂದ್ರೆ ಏನಂತ ನಿಮಗೆ ಗೊತ್ತಾಯ್ತು ಅನ್ಕೋತೀನಿ. ಮುಂದೆದು ದ್ವಂದ್ವ ಸಮಾಸ. ದ್ವಂದ್ವ ಅಂದ್ರೇನು ಅಂದ್ರೆ ಕನ್ಫ್ಯೂಸ್ ಅಂತೇಳಿ. ಯಾವುದನ್ನ ತಗೊಳ್ಬೇಕು, ಯಾವುದನ್ನ ಬಿಡ್ಬೇಕು, ಯಾವುದು ಸರಿ, ಯಾವುದು ಪ್ರಧಾನ ವಾಕ್ಯ, ಇದು ನಮಗೆ ಕನ್ಫ್ಯೂಸ್ ಇರುತ್ತೆ. ಅದಕ್ಕೆ ನಾವು ದ್ವಂದ್ವ ಸಮಾಸ ಅಂತ ಕರ್ಕೊಂಡಿದೀವಿ. ಈಗ ಎರಡು ಅಥವಾ ಅನೇಕ ನಾಮಪದಗಳು ಸಹಯೋಗ ತೋರುವಂತಂದ್ರೆ ಒಂದಕ್ಕೊಂದು ಸೇರ್ಕೊಂಡಿರುವಂತೆ ಇರುವ ಪದಗಳಿರ್ತವೆ. ಅಲ್ಲಿ ಎಲ್ಲಾ ಪದಗಳ ಅರ್ಥಗಳು ಕೂಡ ಪ್ರಧಾನವಾಗಿರುತ್ತೆ. ನಾವು ಉಳಿದ ಸಮಾಸದಲ್ಲಿ ನೋಡಿದಾಗ ಏನಿತ್ತು, ಕೇವಲ ಪೂರ್ವ ಪದದ ಅರ್ಥ ಪ್ರಧಾನವಾಗಿರುತ್ತೆ, ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ ಅಂತ ಹೇಳಿದ್ವಿ. ಆದ್ರೆ ಇಲ್ಲಿ ಎಲ್ಲಾ ಪದಗಳ ಅರ್ಥಗಳು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ನಾವೇನಂತ ಕರ್ಕೊಳ್ತೀವಿ? ದ್ವಂದ್ವ ಸಮಾಸ ಅಂತ ಕರ್ಕೊಳ್ತೀವಿ. ಇಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ನಾಮಪದಗಳಿರುತ್ತೆ, ಅದನ್ನ ಸೇರ್ಕೊಂಡು ಎಲ್ಲಾ ನಾಮಪದಗಳು ಒಟ್ಟಿಗೆ ಸೇರ್ಕೊಂಡು ಒಂದು ಸಮಾಸ ಆಗುತ್ತೆ. ಆ ಸೇರ್ಕೊಂಡಿರ್ತಕ್ಕಂತಹ ಎಲ್ಲಾ ಪದಗಳಿಗೂ ಮೀನಿಂಗು ಇರುತ್ತೆ. ನಾವು ಉದಾಹರಣೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಇತರೆ ಸಮಾಸಗಳಂತೆ ಪೂರ್ವ ಪದ ಮತ್ತೆ ಉತ್ತರ ಪದ ಯಾವ ಪದದ ಅರ್ಥ ಪ್ರಧಾನವಾಗಿರದೆ ಎಲ್ಲಾ ಪದಗಳ ಅರ್ಥಗಳು ಕೂಡ ಪ್ರಧಾನವಾಗಿ ಇರ್ತವೆ. ಇನ್ನ ದ್ವಂದ್ವ ಸಮಾಸಕ್ಕೆ ಉದಾಹರಣೆ ನೋಡ್ತಾ ಹೋದ್ರೆ ಇಲ್ಲಿ ನೋಡ್ರಿ, ಹೊಲವನ್ನು ಪ್ಲಸ್ ಮನೆಯನ್ನು. ಇಲ್ಲಿ ಹೊಲನೂ ಮುಖ್ಯ, ಮನೆನೂ ಮುಖ್ಯ. ಹೊಲ ಮನೆಯನ್ನು, ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು ಪ್ಲಸ್ ಪೊದೆಯು, ಗಿಡ ಮರ ಬಳ್ಳಿ ಪೊದೆಗಳು. ನೋಡಿ, ಎಲ್ಲಾ ಪದದ ಅರ್ಥಗಳು ಪ್ರಧಾನವಾಗಿರುತ್ತೆ. ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು, ಕೆರೆ ಕಟ್ಟೆ ಬಾವಿಗಳು. ನೀವು ದ್ವಂದ್ವ ಸಮಾಸವನ್ನ ತುಂಬಾ ಈಸಿಯಾಗಿ ಹೇಳ್ಬಿಡ್ಬೋದು. ಸೂರ್ಯನು ಪ್ಲಸ್ ಚಂದ್ರನು ಪ್ಲಸ್ ನಕ್ಷತ್ರವು ಸೂರ್ಯಚಂದ್ರ ನಕ್ಷತ್ರಗಳು. ಈಗ ದ್ವಂದ್ವ ಸಮಾಸ ಅಂದ್ರೆ ಏನಾಯ್ತು ಅಂತ ಅರ್ಥ ಮಾಡ್ಕೊಂಡ್ವಿ. ಇನ್ನು ಮುಂದಿನದು ಕ್ರಿಯಾ ಸಮಾಸ. ಇಲ್ಲಿ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಳ್ತೀರಾ ನೇಯ್ದ ವಸ್ತ್ರಕ್ಕೂ ಮತ್ತೆ ಕ್ರಿಯಾ ಸಮಾಸದಲ್ಲಿ. ನೇಯ್ದ ವಸ್ತ್ರ ಅಂತ ಕೊಟ್ಬಿಟ್ರೆ, ಓ ನೇಯೋದು ಅಂದ್ರೆ ಕ್ರಿಯೆ ಪದ ಅಲ್ವಾ, ಹಂಗಾದ್ರೆ ಇದು ಕ್ರಿಯಾಪದ ಅಂತ ಬರಿತೀವಿ. ನೋ, ನೇಯ್ದ ವಸ್ತ್ರ ಅನ್ನೋದು ಗಮಕ ಸಮಾಸಕ್ಕೆ ಬರುತ್ತೆ. ಅದು ಹೇಗ್ ಬರುತ್ತೆ ಅಂತ ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾವು ಕ್ರಿಯಾ ಸಮಾಸದ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಪೂರ್ವ ಪದವು ದ್ವಿತೀಯ ವಿಭಕ್ತಿಯಿಂದ ಅಂತ್ಯ ಆಗಿರುತ್ತೆ. ಉತ್ತರ ಪದ ಧಾತು ಅಥವಾ ಕ್ರಿಯಾಪದಗಳಿಂದ ಕೂಡಿರುತ್ತೆ. ನೀವು ಇಲ್ಲಿ ನೋಡ್ಕೊಳ್ಬೇಕಾಗಿರೋದು ಏನಂದ್ರೆ ಉತ್ತರ ಪದದಲ್ಲಿ ಯಾವ ಅಂಶ ಇದೆ ಅಂತ. ಉತ್ತರ ಪದದಲ್ಲಿ ಕ್ರಿಯಾಪದ ಇತ್ತು ಅಂದ್ರೆ ಕಣ್ಣು ಮುಚ್ಕೊಂಡ್ ಬರ್ದ್ಬಿಡಿ, ಇದು ಕ್ರಿಯಾ ಸಮಾಸ ಅಂತೇಳಿ. ಫಸ್ಟ್ ನೀವು ಸಮಾಸ ಯಾವ್ದು ಅಂತ ತಿಳ್ಕೊಳ್ಬೇಕು ಅಂದ್ರೆ ಅಲ್ಲಿ ಪದಗಳನ್ನ ಬಿಡಿಸ್ಬೇಕು. ಪದಗಳನ್ನ ಬಿಡಿಸಿದಾಗ ಮಾತ್ರ ನಮಗೆ ಈ ಸಮಾಸ ಅನ್ನೋದು ಅರ್ಥ ಆಗುತ್ತೆ ಹೊರತು ಇಲ್ಲಾಂದ್ರೆ ಅರ್ಥ ಆಗಲ್ಲ.
ನೋಡ್ಕೊಂತ ಹೋಗೋಣ. ಕ್ರಿಯಾಪದಗಳಿಂದ ಕೂಡಿದ್ದರೆ ಅದು ಕ್ರಿಯಾ ಸಮಾಸ ಆಗುತ್ತೆ. ಇಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ನಾನು ಹೇಳ್ದೆ ಉತ್ತರ ಪದದಲ್ಲಿ ಏನಿರುತ್ತೆ, ಕ್ರಿಯೆ ಇತ್ತು ಅಂದ್ರೆ ನೀವು ತಿಳ್ಕೊಂಬಿಡಿ ಅದು ಕ್ರಿಯಾ ಸಮಾಸ ಅಂತೇಳಿ. ಆದರೆ ಉತ್ತರ ಪದದಲ್ಲಿ ಕ್ರಿಯೆಯಿಂದ ಕೂಡಿರುವ ಪದವಿರಬೇಕು, ಕ್ರಿಯೆಯನ್ನು ಸೂಚಿಸ್ತಕ್ಕಂತಹ ಪದವಿರಬೇಕು. ಉದಾಹರಣೆ ನೋಡೋಣ. ವಿಷವನ್ನು ಪ್ಲಸ್ ಕಾರು, ವಿಷಕಾರು ಅಂದ್ರೆ ಕಾರು ಅನ್ನೋದು ಒಂದು ಕ್ರಿಯಾಪದ ಆಗುತ್ತೆ. ಕಣ್ಣಿನಿಂದ ಪ್ಲಸ್ ಕೆಡು, ಕಂಗೆಡು. ಅಪ್ಪ ನನ್ಗಂತೂ ಕಂಗೆಟ್ಟು ಹೋಗ್ಬಿಟ್ಟಿದ್ನಪ್ಪ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ಅಂತೀವಿ. ಕಣ್ಣಿನಿಂದ ಪ್ಲಸ್ ಕೆಡು, ಕಂಗೆಡು. ಕೆಡು ಅಂದ್ರೆ ಅದು ಒಂದು ಕ್ರಿಯಾಪದ. ಮೈಯನ್ನು ಪ್ಲಸ್ ತಡವಿ, ಮೈದಡವಿ. ಬೆನ್ ಪ್ಲಸ್ ಪತ್ತಿ, ಬೆಂಬತ್ತಿ. ಪತ್ತಿ ಅಂದ್ರೆ ಹತ್ತೋದು ಅಂತ, ಬೀಳೋದು, ಹಿಂದೆ ಬೀಳೋದು ಅಂತ. ತಡವಿ ಅಂದ್ರೆ ಕೊಡು ಕೊಡೋದು ಅಂತ ಹೇಳಿ. ಇನ್ನೊಂದು ಬರುತ್ತೆ ಮೈ ಪ್ಲಸ್ ತೊಳೆ, ಮೈದೊಳೆ. ತೊಳೆ ಅನ್ನೋದು ಕ್ರಿಯಾ ಸಮಾಸ. ನೀವು ತಿಳ್ಕೊಂಬಿಡಿ, ಉತ್ತರ ಪದದಲ್ಲಿ ಕ್ರಿಯಾಪದ ಇತ್ತು ಅಂದ್ರೆ ಅದು ಡೆಫಿನೆಟ್ಲಿ ಕ್ರಿಯಾ ಸಮಾಸ ಆಗಿರುತ್ತೆ ಅಂತ. ಈಗ ನಿಮಗೆ ಕ್ರಿಯಾ ಸಮಾಸದ ಬಗ್ಗೆನೂ ಗೊತ್ತಾಯ್ತು. ಕ್ರಿಯಾ ಸಮಾಸಕ್ಕೆ ಅಭ್ಯಾಸಕ್ಕಾಗಿ ಇನ್ನೊಂದಿಷ್ಟು ಉದಾಹರಣೆ ಕೊಟ್ಟಿದ್ದೀನಿ. ಕೈಯಾನು, ಬಲವಂದು, ಕೈ ಬೀಸುತ್ತಾ, ಬಿಲ್ಗೊಂಡು, ಸೊಲ್ಗೇಳಿ. ಈ ರೀತಿ ಕೈಯಾನು ಅನ್ನೋದು ನಿಮಗೆ ಇದ್ರೊಳಗೆ ಬರುತ್ತೆ, ಕೌರವೇಂದ್ರನ ಕೊಂದೆ ನಿನ್ನ ಲೆಸನ್ ಅಲ್ಲಿ ಬರುತ್ತೆ. ಆ ಲೆಸನ್ ಇಂದನೂ ಕೊಡ್ತಾರೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಗಮಕ ಸಮಾಸ. ಇಲ್ಲಿ ಪೂರ್ವ ಪದ ಏನಾಗಿರುತ್ತೆ, ಸರ್ವನಾಮ ಇಲ್ಲವೇ ಕೃದಂತ ಆಗಿರುತ್ತೆ. ಉತ್ತರ ಪದದಲ್ಲಿ ನಾಮಪದದೊಡನೆ ಸೇರಿ ಆಗುವ ಸಮಾಸಕ್ಕೆ ಗಮಕ ಸಮಾಸ ಅಂತ ಕರ್ಕೊಳ್ತೀವಿ. ಇಲ್ಲಿ ಪೂರ್ವ ಪದ ಸರ್ವನಾಮ ಆಗಿರುತ್ತೆ. ಸರ್ವನಾಮ ಅಂದ್ರೆ ಆ, ಅವನು, ಅಲ್ಲಿ, ಅದು ಈ ರೀತಿ ಬರುತ್ತೆ. ಇಲ್ಲವೇ ಕೃದಂತ. ನಾವು ಕೃದಂತ ತರಗತಿಯನ್ನು ನೋಡಿದ್ರೆ ಕೃದಂತಗಳು ಯಾವುವು ಅಂತೇಳಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಇಲ್ಲೇ ಹೇಳಿದ್ದು ನಾನು ನೇಯ್ದ ವಸ್ತ್ರ ಅಂತೇಳಿ. ಉತ್ತರ ಪದದಲ್ಲಿ ನಾಮಪದದೊಡನೆ ಕೂಡಿ ಆಗುವ ಸಮಾಸಕ್ಕೆ ನಾವೇನಂತ ಕರ್ಕೊಳ್ತೀವಿ? ಗಮಕ ಸಮಾಸ ಅಂತ ಕರ್ಕೊಳ್ತೀವಿ. ಇಲ್ಲಿ ನೋಡ್ರಿ, ಗಮಕ ಸಮಾಸ ನೇಯ್ದುದು. ನಾನೇನ್ ಹೇಳ್ದೆ, ಕ್ರಿಯಾ ಸಮಾಸ ಅಂದ್ರೆ ಉತ್ತರ ಪದದಲ್ಲಿ ಕ್ರಿಯೆ ಇರಬೇಕು. ಮೊದಲನೇ ಕ್ರಿಯೆ ಪದ ಇದ್ರೆ ಅದು ಕ್ರಿಯಾ ಸಮಾಸ ಅಲ್ಲ. ನೇಯ್ದುದು ಎಂತ ವಸ್ತ್ರ? ನೇಯ್ದಂತಹ ವಸ್ತ್ರ. ಇದೊಂದು ನಾಮಪದ ಆಗುತ್ತೆ. ನೇಯ್ದ ವಸ್ತ್ರ. ಅವನು ಪ್ಲಸ್ ಹುಡುಗ, ಆ ಹುಡುಗ. ಉಡುವುದು ಪ್ಲಸ್ ದಾರ, ಉಡುದಾರ. ನಾನು ನೇಯ್ದುದು, ನೇಯ್ದು ಪ್ಲಸ್ ದು, the plus ಉ, ನೇಯ್ದುದು. ಇಲ್ಲಿ ಕಾಲಸೂಚಕ ಪ್ರತ್ಯಯ ಬಂದಿದೆ, ಅಖ್ಯಾತ ಪ್ರತ್ಯಯ ಬಂದಿದೆ ನೋಡಿ. ಇದು ಕೃದಂತ ಆಗುತ್ತೆ. ನೇಯ್ದ ಪ್ಲಸ್ ದ ಪ್ಲಸ್ ಉ, ನೇಯ್ದುದು. ಅರ್ಥ ಆಯ್ತಾ? ಈ ರೀತಿ ಬಂತು ಅಂದ್ರೆ ಅದು ಗಮಕ ಸಮಾಸ. ಅವನು ಪ್ಲಸ್ ಹುಡುಗ ಪ್ಲಸ್ ಆ ಹುಡುಗ, ಉಡು ಪ್ಲಸ್ ಉ ಪ್ಲಸ್ ದ ಪ್ಲಸ್ ಉ, ಉಡುವುದು ಪ್ಲಸ್ ದಾರ, ಉಡುದಾರ. ಮಾಡು ಪ್ಲಸ್ ದ ಮಾಡಿದ. ನೋಡಿ ಇಲ್ಲಿ ಇಲ್ಲೂ ಕೂಡ ಕಾಲಸೂಚಕ ಪ್ರತ್ಯಯ ದ ಬಂದಿದೆ. ಮಾಡು ಪ್ಲಸ್ ದ ಮಾಡಿದ ಪ್ಲಸ್ ಅಡಿಗೆ, ಮಾಡಿದಡಿಗೆ. ಅಂದ್ರೆ ಪೂರ್ವ ಪದದಲ್ಲಿ ಏನಿರ್ಬೇಕು? ಒಂದು ಸರ್ವನಾಮ ಇರಬೇಕು, ಇಲ್ಲ ಕೃದಂತ ಇರಬೇಕು. ಅದು ಉತ್ತರ ಪದದೊಂದಿಗೆ ಸೇರಿ ನಾಮಪದವಾದ್ರೆ ಅಥವಾ ಉತ್ತರ ಪದದ ನಾಮಪದದೊಂದಿಗೆ ಸೇರಿ ಒಂದು ಪದ ಆದ್ರೆ ನಾವು ಅದನ್ನ ಏನಂತ ಕರ್ಕೊಳ್ತೀವಿ? ಗಮಕ ಸಮಾಸ ಅಂತೇಳಿ ಕರ್ಕೊಳ್ತೀವಿ. ಇವಿಷ್ಟು ಸಮಾಸಗಳ ಬಗ್ಗೆ ವಿವರಣೆ ಆಯ್ತು. ಇಷ್ಟು ವಿವರಣೆ ಆದ್ಮೇಲೆ ನಿಮಗೆ ಸಮಾಸ ಅಂದ್ರೆ ಏನು ಅಂತೇಳಿ ನಿಮಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ಸಮಾಸದ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋದೇ ಬೇಡ, ತುಂಬಾ ಈಸಿಯಾಗಿ ಕಂಡಿಡ್ಕೊಂಡ್ಬಿಡ್ಬೋದು. ಯಾವುದೇ ರೀತಿಯ ಕನ್ಫ್ಯೂಷನ್ಸ್ ಬೇಡ. ನಿಮಗೆ ಕನ್ಫ್ಯೂಸ್ ಆಗೋದೆಲ್ಲಿ ಅಂದ್ರೆ ದ್ವಿಗು ಸಮಾಸ ಮತ್ತೆ ಗಮಕ ಸಮಾಸದಲ್ಲಿ. ದ್ವಿಗು ಸಮಾಸದಲ್ಲಿ ನಾನು ಹೇಳ್ದೆ ಮುಕ್ಕಣ್ಣು ಮುಕ್ಕಣ್ಣ. ನೋಡಿ, ಮುಕ್ಕಣ್ಣು ಅಂತ ಕೊಟ್ರೆ ಅದು ಸಂಖ್ಯಾವಾಚಕ ಆಗಿರುತ್ತೆ, ಅದು ದ್ವಿಗು ಸಮಾಸ. ಮುಕ್ಕಣ್ಣ ಅಂತ ಕೊಟ್ರೆ ಬಹುವ್ರೀಹಿ ಸಮಾಸ. ನೇಯ್ದ ವಸ್ತ್ರ ಅಂತ ಕೊಟ್ರೆ ಗಮಕ ಸಮಾಸ. Because ನೇಯ್ದುದು ಅನ್ನೋದು ಒಂದು ಕೃದಂತ ಪದ. ಈಗ ಅರ್ಥ ಆಗಿದೆ ಅನ್ಕೊಳ್ತೀನಿ. ಈ ತರಗತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.